ಹಲೋ, ನಮಸ್ಕಾರ, welcome back to my YouTube channel. ನಾವಿರೋದು ಭಾರತದ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂಥ ರಾಮೇಶ್ವರಮಲ್ಲಿ. ಅದಕ್ಕೂ ಮುಂಚೆ ನೀವು ನಾವು ಇಲ್ಲಿ ಬಂದು ಅಗ್ನಿತೀರ್ಥದಲ್ಲಿ ಸ್ನಾನ ಮಾಡಿದ್ದು ಮತ್ತು 22 ಕುಂಡಗಳಲ್ಲಿ ಸ್ನಾನ ಮಾಡಿದ್ದು ಸಹ ವಿಡಿಯೋ ಮಾಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ನೋಡ್ಕೊ ಬನ್ನಿ. ಅಷ್ಟೊತ್ತು ಗಂಟೆ ನಾನು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ಮತ್ತೆ ಸಿಗ್ತೀನಿ. ಕುಂಡದ ಹತ್ರ ಬಂದು ಇವಾಗ ಎಲ್ಲರೂ ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಮೂರು ಜನ ಹೋಯ್ತಾ ಇದ್ರೆ ಸ್ನಾನ ಮಾಡ್ಕೊ ಬರೋಕ್ಕೆ. ಅವ್ರು ಹೋದ್ಮೇಲೆ ಮತ್ತೆ ನಾವು ಹೋಗ್ಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ಅಲ್ಲದೆ ಫೋನ್ ನೀರಲ್ಲಿ ಹಜ್ಜಕ್ಕಾಗಲ್ಲ, ಅದಕ್ಕೋಸ್ಕರ ಅವರು ಹೋಗಿ ಬಂದಾದ್ಮೇಲೆ ಫೋನ್ ಅವ್ರು ಕೊಟ್ಟು ನಾವು ಹೋಗಿ ಈಜೊಡ್ಕೊ ಬರ್ತೀವಿ. ಈಜೊಡ್ಕೊ ಬರೋಕ್ಕಾಗಲ್ಲ, ಹೋಗಿ ನೀರಲ್ಲಿ ಮುಳುಗ್ಬಿಟ್ಟು ಬರ್ತೀವಿ ಅಷ್ಟೇ. ಅಭಿಷೇಕ್, ಕೈ ಹಿಡ್ಕೊಳ್ರ. ಅಯ್ಯೋ, ಹಾ, ಹಿಡ್ಕೊಳ್ರ ಅವನ್ನ.
ಎಲ್ಲರೂ ಸ್ನಾನ ಮಾಡ್ಕೊಂಡು ಇವಾಗ ಎಲ್ಲರೂ ಅಗ್ನಿಕುಂಡದಲ್ಲಿ ಮುಳುಗಿ ಇವಾಗ ಮತ್ತೆ 24, ಅದು 24 ಕುಂಡಗಳು ಎಷ್ಟು?
22.
22. ಅಗ್ನಿತೀರ್ಥ. ಎಲ್ಲರೂ ಏನು ಅಷ್ಟೊಂದೇನು ಚಳಿ ಏನು ಅನಿಸ್ಲಿಲ್ಲ ನೀರಲ್ಲಿ ಮುಳುಗ್ಬೇಕಾರೆ. ಅಲ್ಲಿ ಒಳಗೆ ಸ್ನಾನ ಮಾಡ್ಬೇಕಾದ್ರೆ ಕ್ಯಾಮ್ರಾ ಅಲೌಡ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗಂತೂ ಅಲೌಡ್ ಮಾಡಿದ್ರೆ ನಿಮ್ಗೆ ಅದು ಹೆಂಗೆ ಇದು ಮಾಡ್ತಾರೆ ಅನ್ನೋ ಕಂಪ್ಲೀಟಾಗಿ ತೋರಿಸ್ತೀನಿ, ಏನು ಪ್ರೈಸು, ಏನು ಒಬ್ರಿಗೆ ಎಷ್ಟು ಅಂತ. ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸ್ನಾನ ಮಾಡ್ಕೊ ಬಂದಾದ್ಮೇಲೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೋರ್ಡ್ ಹಾಕೋರೆ 22 ತೀರ್ಥಾಂಕ ಕುಂಡದಿಂದ ಸ್ನಾನ ಮಾಡೋದು. ಈ ಕಡೆ ಹಿಂಗೆ ಹೋಗ್ಬೇಕಂತೆ. ಎಲ್ಲರೂ ಹೋಯ್ತಾ ಇದೀವಿ. 22, ನಾನು 24 ಅಂತ ಅವಾಗ ಇನ್ನೊಂದು ಸ್ವಲ್ಪ ಹೇಳ್ಬಿಟ್ಟಿದೆ. ಇವಾಗ ಕರೆಕ್ಟಾಗಿ ನೋಡಿದ್ದಕ್ಕೆ 22 ಅಂತ ಬರ್ದಿದ್ದಾರೆ.
ನಾವೇನು ಹೇಳೋದು?
ಯಾ.
இங்கே தான் சாப்பிட்டோம், வடை இங்கே தான் சாப்பிட்டோம். வடை இங்கே சாப்பிட்டோம்பா.
ಪ್ರೈಸ್ ಎಷ್ಟು ಅಂತ ನೋಡಬೇಕು, ಅದನ್ನು ಸಹ ಹೇಳ್ತೀನಿ ಹೋಯ್ತಾ ಹೋಯ್ತಾ. ಹಂಗೆ ಹೋಯ್ತಾ ಇರೋದು. ಓ ಎಲಿಫೆಂಟ್, ನಮ್ಮ ಆನೆ ಅಂತೂ ಮುಂದೆನೆ ನಿಂತ್ಬಿಡೈತೆ. ಎಲ್ಲೋ ಮದಗಿದೆ ಏರ್ಬಿಟ್ಟು ಆ ಕಡೆ ಈ ಕಡೆ ಗುದ್ಬಿಟ್ಟು ಹತ್ಕೊಂಡ್ರಲ್ಲ. ಅಭಿಷೇಕ್ ಸೈಡ್ಗೆ ಹೋಗ್ಬಿಟ್ಟು ಬರ್ತಾರದ್ ನೋಡ್ರೆ ಹಂಗೆ ಬತ್ತೈತೆ ಇದು. ಹೆಂಗ್ ಬತ್ತಿದ ನೋಡು, ಏ ಅಂತ ಬತ್ತೈತೆ. ಸೈಡ್ ಬಿಡ್ಲ. ಓಹೋ ನೋಡಪ್ಪ ಹೆಂಗ್ ಹೋಯ್ತಿದ್ದದು ದೇವಸ್ಥಾನದ ಆನೆ. ಇವಾಗ ಇಲ್ಲಿ ಒಳಕ್ ಹೋಗ್ಬೇಕು, ಏನ್ ಪ್ರೈಸ್ ಅಂತ ಕೇಳ್ಬಿಟ್ಟು ಮತ್ತೆ ನಿಮ್ಗೆ ಹೇಳ್ತೀನಿ. ಏನೋ ಒಂದು ಕೈಗೆ ಬ್ಯಾಂಡ್ ಅಂತ ಏನೋ ಕೊಡ್ತಾರಂತೆ, ಅದನ್ನು ಸಹ ನೋಡ್ಬೇಕು. ನಡ್ರಿ ಹೋಗೋದು. ಒಳಕ್ಕೆ ಎಂಟ್ರಿ ತಗೋತಾ ಇದೀವಿ ಸ್ನಾನ ಮಾಡಕ್ಕೆ. ಇಲ್ಲಿ ರೆಡ್ 25 ರೂಪಾಯಿ. ಇವಾಗ ದೇವಸ್ಥಾನದೊಳಗೆ ಎಂಟ್ರಿ ಆಗಿದ್ದೀವಿ, ಆದ್ರೆ ಫೋನ್ ಅಲೌಡ್ ಇಲ್ಲ. ಆದ್ರೂ ಹೆಂಗೋ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಪರ್ ಹೆಡ್ 25 ರೂಪಾಯಿ, ಅಲ್ಲೇ ಟಿಕೆಟ್ ತಗೋಬೇಕು. 22 ತೀರ್ಥಂಕ ಸ್ನಾನ ಕುಂಡದಲ್ಲಿ ಸ್ನಾನ ಮಾಡಕ್ಕೆ ಏನ್ ಲೈನು ಕ್ಯೂ. ಆ ಕಡೆ ಅಂತೂ ನೀರ್ನ ಎರ್ಚಿ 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 ಕಳಿಸ್ತಾವ್ರೆ ಒಟ್ನಲ್ಲಿ. ಇಲ್ಲಿ ಪಕ್ಕದಲ್ಲಿ ಇಲ್ಲಿಂದ ನಾವು ಎಂಟ್ರಿ ತಗೊಂಡಿದ್ದು. ನೋಡೋಣ ಒಳಗೆ ಇನ್ನೂ ಅಷ್ಟು ದೂರ ಹೋಗಿ ಮತ್ತೆ ಈ ಕಡೆ ಹಿಂಗೆ ಕಟ್ಟೊಡ್ಕೊಂಡು ಬರಬೇಕು. ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಅಲ್ಲಿ ನೀರ್ನ ಯಾವ ಥರ ಹಾಕ್ತಾರೆ ಅನ್ನೋದನ್ನ ತೋರಿಸ್ತೀನಿ. ತೋರ್ಸಕ್ ಪ್ರಯತ್ನ ಪಡ್ತೀನಿ. ನಾ ಕ್ಯಾಮ್ರಾ ಅಲೌಡ್ ಇದ್ರೆ ಪಕ್ಕ ತೋರಿಸ್ತೀನಿ.
ಮಧ್ಯ ಮಧ್ಯೆ ಹೋಯ್ತಾ ಇರೋರಿಗೆ ನೀರನ್ನ ಎರ್ಚಿ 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 ಕಳಿಸ್ತಾ ಇರೋದಷ್ಟೇ. ಅಲ್ಲಿ ನೀರನ್ನ ಎರಿಸ್ತಾ ಇರೋದೇ ಅದಾಗಿ. 22 ತೀರ್ಥಂಗಗಳಿಂದ ಹಿಂಗೆ ನೀರನ್ನ ತೆಗಿತಾರೆ, ಎರಿಸ್ತಾ ಇರ್ತಾರೆ. ತಲೆ ಬಗ್ಸು ಅಷ್ಟೇ ಹಂಗೆ. ಎಲ್ಲರೂ 22 ತೀರ್ಥಂಕದ ಸ್ನಾನನ ಮಾಡ್ಕೊಂಡು ನೀರನ್ನ ಬರೀ ಹಿಂಗೆ ಎರ್ಚಿ ಎರ್ಚ್ಕೊಂಡು ಹೋಗ್ತಾರೆ. ದುಡ್ಡು ಕೊಟ್ಟವ್ರಿಗೆ ಕಜಾಯ ಹೆಂಗೆ ಅಂತಾರೋ ಇಲ್ಲೂ ಹಂಗೇನೆ. ನೀವೇನಾದರೂ ಪರ್ ಯಾರು ಬರ್ತಾರೋ ಒಬ್ಬೊಬ್ರು ಹಂಗೇನೆ ನೀರು ಹಾಕಿಸ್ಕೋಬೇಕಂತ, ಅವ್ರಿಗೇನೆ ನೀವು ಜಾಸ್ತಿ ದುಡ್ಡು ಕೊಟ್ಟರೆ ಅಂದರೆ ಅವ್ರಿಗೆ ಆರಾಮಾಗಿ ಒಳಗೆ ಕರ್ಕೊಂಡೋಗಿ ನೀಟಾಗಿ ಮೊಗ್ಗಿ ಮೊಗ್ಗಿ ಸಪ್ರೇಟಾಗಿ ನೀರು ಒಯ್ತಾರೆ. ನೀವೇನಾದರೂ ಪರ್ ಹೆಡ್ 25 ರೂಪಾಯಿ ಟಿಕೆಟ್ ತಗೊಂಡು ಆರಾಮಾಗಿ ಹೋಯ್ತು ಅಂದರೆ ನೀರನ್ನ ತೆಗಿತಾರೆ, ಒಂದೇ ಸಲ ಎರಿಸ್ತಾ ಇರ್ತಾರೆ, ಕಳಿಸ್ತಾ ಇರ್ತಾರೆ. ಇದೇ ರೀತಿ ಮಾಡೋದು, ಇನ್ನೇನು ಮಾಡೋದಿಲ್ಲ. ನೀವೇನಾದ್ರೂ ದುಡ್ಡು ಜಾಸ್ತಿ ಇದ್ದು ಹೋದ್ರೆ ಅಂದರೆ ನೀರನ್ನ ಚೆನ್ನಾಗಿ ಹಾಕ್ತಾರೆ. ನಮಗಂತೂ ಹೆವಿ ಹಿಂಗೆ ಎರ್ಚಿ ಎರ್ಚಿ ಕಳಿಸ್ಬಿಟ್ರು. ಅದ್ರಲ್ಲದೆ ನಾನು ವ್ಲಾಗ್ ಮಾಡೋ ಟೈಮಲ್ಲಿ ಒಬ್ಬರು ಬೇರೆ ನೋಡ್ಬಿಟ್ಟು ಒಯ್ತಾರೆ ಆಚೆಗೆ ಅಂತ ಇದು ಮಾಡಿದ್ರು. ಅದಾದ್ರೆ ಒಂದು ಸ್ವಲ್ಪ ಹೊತ್ತು ಇನ್ನು ಹಿಂದೆ ಹೋಗಿ ಒಂದು ಸ್ವಲ್ಪ ಮುಂದಕ್ಕೆ ಬಂದೆ. ಅದಾದಮೇಲೆ ವೀಡಿಯೋ ಮಾಡಬೇಡ ಅಂತಂದರು. ಒಳಗೆ ಬತ್ತಾ ಬತ್ತಾ ಒಂದೊಂದು ಸ್ವಲ್ಪ ಒಂದೊಂದು ಕ್ಲಿಪ್ಗಳನ್ನ ಪ್ಲೇ ಮಾಡ್ತೀನಿ, ಬೇಕಾದ್ರೆ ಅದನ್ನ ನೋಡಿ. ಆದರೆ ಒಳಗಂತೂ ನೀರನ್ನ ಬೇಗ ಬೇಗ ಹಿಂಗೆ ಎರ್ಚಿ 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 ಕಳಿಸ್ತಾ ಇರ್ತಾರೆ. ಲಾಸ್ಟು ಒಂದೇ ಒಂದಕ್ಕೆ ಒಂದು ಸ್ವಲ್ಪ ಕ್ಯೂ ಇರುತ್ತೆ. ಹಾಗೆ ಯಮುನಾ ಮತ್ತು ಗಂಗನ ಸಂಗಮ ಮಾಡಿ ನೀರನ್ನ ಎರ್ಚುತ್ತಾರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಇವಾಗ ನಾವು ನಮ್ಮ ರೂಮ್ಗೆ ಹೋಗಿ ಎಲ್ಲರೂ ಸಹ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಇವಾಗೆಲ್ಲ ರೆಡಿಯಾಗಿ ಇವಾಗ ನಾವು ಸ್ನಾನ ಮಾಡ್ಕೊಂಡು ಇವಾಗ ತಿಂಡಿ ಮಾಡಕ್ಕೆ ಹೋಗ್ತಾ ಇದೀವಿ. ದರ್ಶನಕ್ಕಿಂತ ಮುಂಚೆ ತಿಂಡಿ ಮಾಡ್ಕೊಂಡು ಒಳಗೆ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದೀವಿ ಹೊರತು ಆಮೇಲೆ ದರ್ಶನಕ್ಕೆ ಹೋಗ್ಬಿಟ್ರಂತೂ ಲೈಟ್ ಗೀಟ್ ಆಗೋದ್ರೆ ಅಂದ್ಬಿಟ್ಟು ನಾವು ಫಸ್ಟು ತಿಂಡಿ ಮಾಡಿ ಆಮೇಲೆ ದರ್ಶನಕ್ಕೆ ಹೋಗ್ತೀವಿ. ಇವಾಗ ಎಲ್ಲರೂ ಸಹ ವೆಜ್ ಊಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಭಿಷೇಕ್ ನೋಡು, ಅಭಿಷೇಕ್ನಾ.
ಪೂರ್ತಿ ಅವನೇ ಇರ್ತಾನೆ ಬಾ, ನೀನೇ ತಲೆ ಕೆಡ್ಸ್ಕೊತಿ.
ಅದೇ ಇವಾಗ ನಾವು ದೇವಸ್ಥಾನದೊಳಗೆ ಹೋಗ್ತಾ ಇದೀವಿ. ಯಾವುದೇ ರೀತಿ ಫೋನ್ ಅಲೌಡ್ ಇಲ್ಲ, ಅದಕ್ಕೋಸ್ಕರ ನಾನು ಏನೋ ಅಲೌಡ್ ಇತ್ತು ಅಂದ್ರೆ ಯಾವ್ದಾರ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ. ನೋಡ್ರಿ, ದೇವಸ್ಥಾನದ ಒಂದು ಸ್ವಲ್ಪ ಎಂಟ್ರಿ ಒಳಗೆ ಬಂದ್ರೆ ಈ ಥರ ಪಕ್ಕ ಅಕ್ಕಪಕ್ಕಗಳೆಲ್ಲ ಮಳಿಗೆಗಳು. ಹಾಗೆ ದೇವಸ್ಥಾನದ ಒಳಗೆ ಇಷ್ಟು ಅದ್ದೂರಿಯಾಗಿ ಕಾಣಿಸುತ್ತೆ ವೈಭೋಗದಿಂದ. ಅದ್ದೂರಿಯಾಗಿ ಕಾಣಿಸುತ್ತೆ. ಆದರೆ ಮೇಯ್ನ್ ದೇವಸ್ಥಾನ ಗಂಟ ಫೋನ್ ಅಲೌಡ್ ಇದೆಯಾ ಇಲ್ವೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಫೋನ್ ಅಲ್ಲಿ ಗಂಟ ಅಲೌಡ್ ಇದ್ರೆ ಒಳಗಂಟನೂ ವಿಡಿಯೋ ಒಂದು ಸ್ವಲ್ಪ ಮಾಡ್ತೀನಿ. ಎಲ್ಲರೂ ಸಹ ಇಲ್ಲಿಂದ ಹೋಗ್ತಾ ಇದೀವಿ.
ದೇವಸ್ಥಾನದಿಂದ ದರ್ಶನ ಮಾಡ್ಕೊಬಂದು ಸುಸೂತ್ರವಾಗಿ ಅರ್ಧ ಗಂಟೆ ಟೈಮಲ್ಲಿ ದರ್ಶನ ಮುಗೀತು. ದರ್ಶನ ಮುಗ್ದು ಇವಾಗ ಎಲ್ಲರೂ ಈ ಜಾಗದಲ್ಲಿ ಫೋಟೋ ಶೂಟ್ ಮಾಡಬೇಕು. ಅದಕ್ಕೋಸ್ಕರ ಎಲ್ಲರೂ ಸಹ ಇಲ್ಲೇ ವೆಯ್ಟ್ ಮಾಡ್ತಾ ಇದೀವಿ. ಈ ರಾಮೇಶ್ವರಂನ ಹಲವಾರು ಇತಿಹಾಸಗಳಿದೆ. ಅದರಲ್ಲಿ ರಾಮಾಯಣದ ವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನ ತನ್ನ ಪತ್ನಿ ಸೀತೆಯನ್ನು ರಾವಣ ಅಪಹರಣ ಮಾಡಿದ ನಂತರ ಶ್ರೀರಾಮನು ರಾವಣನೊಂದಿಗೆ ಯುದ್ಧ ಮಾಡಿ ಅವನನ್ನು ಮಣಿಸಿ ನಂತರ ಶ್ರೀರಾಮನಿಗೆ ತಾನು ಮಾಡಿದ್ದ ಪಾಪಗಳನ್ನು ಪರಿಹರಿಸಿಕೊಳ್ಳಲು ಇಲ್ಲಿ ಶಿವನನ್ನು ಪ್ರಾರ್ಥಿಸಿದನು. ಆಗ ಋಷಿಗಳ ಸಲಹೆ ಮೇರೆಗೆ ರಾಮ, ಸೀತೆ ಮತ್ತು ಸಹೋದರ ಲಕ್ಷ್ಮಣನೊಂದಿಗೆ ಈ ಬ್ರಹ್ಮಹತ್ಯೆ ಪಾಪ ನಿವಾರಿಸಲು ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಪೂಜಿಸಿದರು. ಶ್ರೀರಾಮನು ಹನುಮನಿಗೆ ಪರ್ವತದಿಂದ ಲಿಂಗವನ್ನು ತರಲು ಹೇಳಿದ. ಆದರೆ ಅಲ್ಲಿಂದ ತರಲು ಹೆಚ್ಚು ಸಮಯ ತೆಗೆದುಕೊಂಡಾಗ ಮಾತೆ ಆಗ ಸೀತೆ ಹತ್ತಿರದ ಸಮುದ್ರ ತೀರದ ಮರಳಿನಿಂದ ಶಿವಲಿಂಗವನ್ನು ನಿರ್ಮಿಸಿದಳು. ಅದೇ ಈ ಗರ್ಭಗುಡಿಯಲ್ಲಿರುವ ಶಿವಲಿಂಗ. ದೇವ್ರ ದರ್ಶನ ಮುಗಿಸಿ ಇವಾಗ ಬಂದ್ ನಾವೆಲ್ಲರೂ ಅವಾಗ್ಲೇ ಬಂದು 1 ಅವರ್ ಇಂದ ರೆಸ್ಟ್ ಮಾಡಿ ಇವಾಗ ನಾವೆಲ್ಲರೂ ಮತ್ತೆ ಧನುಷ್ಕೋಡಿಗೆ ಹೋಗ್ಬೇಕು ಅಂತ ಎಲ್ಲರೂ ರೆಡಿಯಾಗಿ ಇವಾಗ ಹೊರಡ್ತಾ ಇದೀವಿ. ಇದು ನಮ್ಮೂರ್ ಜನ ರೂಮು. ಹಾಗೆ 2 ರೂಮ್ ಮಾಡಿರೋದು. 2 ರೂಮ್ ಇಂದ 2200 ರೂಪಾಯಿ ಆಗಿರೋದು. ಪ್ರೈಸ್ ಒಂದ್ ಸ್ವಲ್ಪ ಜಾಸ್ತಿನೇ ಆಯ್ತು. ಒಂದ್ ಸ್ವಲ್ಪ 6 ಜನಕ್ಕೆ 1,500ಕ್ಕೂ ಸಿಗ್ತಾ ಇತ್ತು. ಆದ್ರೆ ಒಂದ್ ಸ್ವಲ್ಪ ಬೇರೆ ಕಡೆ ಆ ಕಡೆ ಈ ಕಡೆ ನೋಡಿದಕ್ಕೆ ರೂಮ್ಗಳು ಹೆವಿ ಕಾಸ್ಟ್ ಹೇಳ್ತಾ ಇದ್ರು. ಆದ್ರೆ ಬೆಟರ್ ಆಗಿ ನಮಗೆ ಅನ್ಸಿದ್ದು ಈ ರೂಮ್ಗಳು ಮಾತ್ರ. ಅದಕ್ಕೋಸ್ಕರ ನಾವು ರೂಮ್ನ ಬುಕ್ ಮಾಡಿದೀವಿ. 2 ರೂಮ್ಗಳಿಂದ 2200 ನಮ್ಮ ಬಜೆಟ್ಗೆ ಒಂದು ತಕ್ಕ ಮಟ್ಟಿಗೆ ಇದೆ, ಅದಂತೂ ಹೇಳ್ಬೋದು. ರೂಮ್ನ ತೋರಿಸ್ತೀನಿ ಹೇಗಿದೆ ಅಂತ. ಹಾಗೆ ರೀ ರೂಮು, ಅದು ವಾಶ್ ರೂಮು ಪೂರ್ತಿ ಇದು ಡಬಲ್ ಗೈಡ್ ಬೆಡ್ ಇದು. ನಮ್ಮ ಬಟ್ಟೆಗಳನ್ನೆಲ್ಲ ಹಾಕಿ ಒಣಗಾಕ್ಬಿಟ್ಟಿದೀವಿ ಅತ್ತಾಗಿ. ಅದಕ್ಕೋಸ್ಕರ ಪೂರ್ತಿ ಗಲೀಜ್ ಮಾಡಿ ಇಟ್ಬಿಟ್ಟಿದೀವಿ ಅಂತ. ಅದಂತೂ ನಿಜ. ರೂಮು ಇದು ನಮ್ದು ಒಂದ್ ಸ್ವಲ್ಪ ದೊಡ್ಡಕೈತೆ ರೂಮು. ಇನ್ನೊಂದು ರೂಮ್ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಹಾಗೆ ಹಾಗೆ ಇನ್ನೊಂದು ರೂಮು ಅಲ್ಲಿ ಮುಂದೆ ಇದೆ. ಇಲ್ಲ ಇದನ್ನ ಬಂದು ಬೀಗ ಹಾಕೊಂಡ್ಬಂದ್ರ. ಇದು ನಮ್ ರೂಮು. ಇಲ್ಲಿಂದ ಇನ್ನೊಂದು ರೂಮು, ಒಂದು ಸ್ವಲ್ಪ ಒಂದು 2 ರೂಮ್ಗಳನ್ನ ಬಿಟ್ಟು ಅವ್ರ ಮುಂದೆ ಇದೆ. ಅವ್ರು ಅದ್ ಹೆಂಗಿದ್ದಾರೋ ಏನ್ ಮಾಡ್ತಿದಾರೋ ಅದಂತೂ ಕಾಣೆ. ಇದು ರೂಮು. ಇಲ್ಲೇನ್ ಮಾಡ್ತಾವ್ರೆ ಇಲ್ಲಿ ನೋಡಿ, ಎಲ್ಲರೂ ಇಲ್ಲಿ ರೆಡಿ ಆಗಿ ಕೂತವ್ರೆ. ಒಟ್ಟಿನಲ್ಲಿ ಇವ್ರಿಷ್ಟು ಜನ. ಇದು ಸಣ್ಣ ರೂಮ್ ಇದು.
ಅಲ್ಲಿ ದೊಡ್ಡ ರೂಮು ಒಂದ್ ಸ್ವಲ್ಪ, ಇದೊಂದ್ ಸ್ವಲ್ಪ ಚಿಕ್ಕ ರೂಮು. ಇಲ್ಲಿ 3 ಜನಕ್ಕೆ 2 ರೂಮ್ ಸೇರಿಸಿ 2200 ರಾಮೇಶ್ವರಮಲ್ಲಿ. ಇನ್ನ ಚೀಪೆಸ್ಟ್ ಬೆಸ್ಟ್ ಆಗಿ ಸಿಗುತ್ತೆ ರೂಮ್ಗಳನ್ನ ಹುಡುಕಿದ್ರೆ ಆರಾಮಾಗಿ ಸ್ಟೇ ಮಾಡ್ಬೋದು 24 ಅವರ್ಸ್ಗೆ. ಒಟ್ನಲ್ಲಿ ಒಂದ್ ಸ್ವಲ್ಪ ನೀವು ಸಮ್ಮರಲ್ಲಿ ಬತ್ತು ಅಂದ್ರೆ ಈ ರೂಮ್ಗಳನ್ನ ಮಾಡಿದ್ರೆ AC ಮಾಡಿದ್ರೇನೆ ಬೆಟರು. ಏನಾದ್ರೂ AC ಮಾಡ್ದೇನೆ ನಾನ್ AC ಮಾಡ್ಕೊಂಡು ಸ್ಟೇ ಫ್ಯಾನ್ ವೇಟ್ ಮಾಡ್ತೀರ ಅಂದ್ರೆ ನೀವು ಬರೀ ಒದ್ದೆಲೆ ಮಲಗಿರ್ತಾರ, ಅದಂತೂ ಹೇಳ್ಬೋದು. ಆ ತರ ಸೆಕೆ ನಮ್ಗೆ ಈ ವಿಂಟರ್ ಟೈಮಲ್ಲೇ ಇಷ್ಟೊಂದು ಸೆಕೆ ಹೊಡಿತೈತೆ. ಇನ್ನೇನಾದ್ರೂ ಸಮ್ಮರ್ ಟೈಮಲ್ಲಿ ಬತ್ತು ಅಂದ್ರೆ ನಾವೆಲ್ಲರೂ ಹಿಂಗ್ ಬಟ್ಟೆ ಹಾಕೊಂಡು ಫುಲ್ ಅಪ್ಪರ್ಗಳನ್ನ ಹಾಕೊಂಡ್ರೆ ನಾವು ಇರಕ್ಕೆ ಆಗಲ್ಲ, ಇಲ್ಲಿ ಮಲ್ಕೊಳಕ್ಕೂ ಆಗಲ್ಲ, ಹಂಗಿರ್ತೀವಿ, ಅದಂತೂ ಪಕ್ಕ. ನಡ್ರಿ ನಡ್ರಿ, ಇವಾಗ ಧನುಷ್ಕೋಡಿ ಹೋಗೋಣ ನಡ್ರಿ, ಹೊರಡೋಣ ನಡ್ರಿ. ನೋಡಿ ಹೊರಡೋಣ ಅಂದ್ರೆ ಹೊರಡಲ್ಲ, ಎಲ್ಲ ಹೆಂಗ್ ಕೂತಿದಾವ್ ನೋಡಲಿ ನೋಡಲಿ. ಅವನೆಲ್ಲ ಅವನ ಕೈಗೆ ಫೋನು ಕೊಡಬಾರ್ದು, ಚಾರ್ಜರು ಕೊಡಬಾರ್ದು. ಇಲ್ಲಿ ನೋಡಿಲಿ ಹೆಂಗ್ ಆಡ್ತಿದ್ದಾರೆ ಸೋಂಬೇರಿ ಸೋಂಬೇರಿಗಳು ಎಲ್ಲಾರು. ಇವನು ಅವನೆಲ್ಲ ಇವನು ಹೆವಿ.
KRS ಅಭಿಮಾನಿಗಳು
ಇದು ಮೇನ್ ಮೈಸೂರು ನೋಡ್ತಾ ಇದ್ರೆ ಮೇನ್ ಎಲ್ಲಿ ಹೇಳಿ ಬೆಳಗೊಳ. ಗ್ಲಾಸ್ ಮಾತ್ರ ಕಚವಾಡ ಹೋಗೋದೆ, ಆದ್ರೆ ಕ್ಲೀನ್ ಇಲ್ಲ ಅಷ್ಟೇ. ಇನ್ನೂ ರೆಡಿ ಐತಿಲ್ವಲ್ಲ ನಮ್ ಚೇತು ನೋಡಿ, S24 ultra ಇಟ್ಕೊಂಡು ಜಿಗಿ ಮಗ ಅಂತ ಫೋಟೋ ನೋಡ್ತಾನೆ. ನಮ್ ಧನುಷ್ ಪಂಕೊಡ್ದೆ ವಿಡಿಯೋ ನೋಡ್ತಾ ಇರೋದು. ನೋಡ್ರಪ್ಪ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ನಮ್ ಧನುಷ್ ಅವ್ರ ಬೆಳಗೊಳ ಫ್ಯಾನ್ಸ್ಗಳು ಇದ್ರೆ ಒಂದ್ ಸ್ವಲ್ಪ ಹಂಗೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. S24 ultra ಇಟ್ಕೊಬಿಟ್ಟು ಹೆಂಗೆ ಈ ಹೀರೋ ಧನುಷ್ ಅಂತ ಹಾಕೋದ್ರೆ ಪಕ್ಕವ್ರ ಫ್ರೆಂಡ್ಸ್ ಅಂತ ಗೊತ್ತೈತೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಫೈನಲ್ ಇವಾಗ ನಾವು ಪಂಬನ್ ಬ್ರಿಡ್ಜ್ಗೆ ಹೋಗ್ತಾ ಇದೀವಿ. ಬಂದು ಪ್ರೈಸ್ಗಳನ್ನ ಕೇಳ್ದೋ, ಆಟೋದವ್ರ ಹತ್ರ ಒಂದ್ ಸ್ವಲ್ಪ ಪ್ರೈಸ್ನ ಒಂದ್ ಸ್ವಲ್ಪ ಬಾರ್ಗಿನ್ ಮಾಡಿ. ಏನಕ್ಕಂದ್ರೆ
ನೀ ಏನ್ ಹೇಳ್ಬೇಡ ಅವನು.
ಅಂದ್ರೆ ಒಂದ್ ಸ್ವಲ್ಪ ಪ್ರೈಸ್ನ ಜಾಸ್ತಿ ಹೇಳ್ತಾರೆ. ಏನಕ್ಕಂದ್ರೆ ನಾವು ಇವಾಗ ಹೋಗ್ತಾ ಇರೋದು ಡೈರೆಕ್ಟ್ ಪಂಬನ್ ಬ್ರಿಡ್ಜು. ಪಂಬನ್ ಬ್ರಿಡ್ಜು ಮತ್ತೆ ಈ ಕಡೆ ನಾವು ತಿರ್ಗಾ ಧನುಷ್ಕೋಡಿಗೆ ಹೋಗ್ಬೇಕು. ಒಂದ್ ಸ್ವಲ್ಪ ಡಿಸ್ಟೆನ್ಸು ಜಾಸ್ತಿ ಆಯ್ತದೆ ಕಿಲೋಮೀಟರ್ಗಳು. ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಪ್ರೈಸ್ನ ಮಾತಾಡಿ ಅದಾದ ನಂತರ ನೀವು ವೆಹಿಕಲ್ಸ್ಗಳನ್ನ ಯಾವ್ದು ಬೇಕು ಅಂತ ನೋಡ್ಬಿಟ್ಟು ಬೇಕಾದ್ರೆ ಡಿಸೈಡ್ ಮಾಡ್ಕೊಂಡು ಕಮ್ಮಿ ಆಗಿರೋ ಜೊತೆ ಹೊರಡಿ. ನಮ್ಗೆ ಇವಾಗ ಈ ಪ್ಯಾಕೇಜಲ್ಲಿ ಪಂಬನ್ ಬ್ರಿಡ್ಜು ಮತ್ತೆ ಧನುಷ್ಕೋಡಿ, ಅದಾದ ನಂತರ ನಮ್ಗೆ ರಾಮ್ ಸೇತು ಒಂದ್ ಸ್ವಲ್ಪ ನೋಡ್ಕೊಂಡು ಬರೋ ಗಂಟನ ಒಂದು ಹೆಚ್ಚು ಕಮ್ಮಿ ಅಂದ್ರೂ ಒಂದು 80 ಕಿಲೋಮೀಟರ್ ಆಗ್ಬೋದು ಅಂತ ನಾವು ಹೆಚ್ಚು ಕಮ್ಮಿಯಾಗಿ ಥಿಂಕ್ ಮಾಡಿರೋದ್ರಿಂದ ನಮ್ಮ 6 ಜನಕ್ಕೆ ಪ್ರೈಸು 1,500, 1,500ಕ್ಕೆ, 1,500 ಅಲ್ಲ, ಒಂದೂವರೆ ಅಲ್ಲ, 1,500ಕ್ಕೆ 6 ಜನಕ್ಕೆ ಪಂಬನ್ ಬ್ರಿಡ್ಜ್ ಮತ್ತೆ ಧನುಷ್ಕೋಡಿ ಹಾಗೆ ರಾಮ್ ಸೇತು, ಇಷ್ಟು ಇನ್ನೊಂದ್ 2-3 ಪ್ಲೇಸ್ಗಳು ಪಕ್ಕ ನಾವು ಆಡ್ ಮಾಡಿರ್ತೀವಿ, ಅದನ್ನು ಸಹ ತೋರಿಸ್ತೀನಿ. ಹಾಗೆ ಓಲ್ಡ್ ಬ್ರಿಡ್ಜ್, ಧನುಷ್ಕೋಡಿಯಲ್ಲಿರುವಂತ ಓಲ್ಡ್ ಬ್ರಿಡ್ಜ್ ಸಹ ತೋರಿಸ್ತೀನಿ. ಯಾವ ರೀತಿ ಆ ಟೈಮಲ್ಲಿ ಸುನಾಮಿ ಆಗಿ ಸೈಕ್ಲೋನ್ ಆಗಿ ಯಾವ ರೀತಿ ಅದು ಡಿಸ್ಟ್ರಾಯ್ ಆಯ್ತು ಅಂತಾನು ಸಹ ಒಂದು ತಕ್ಕ ಮಟ್ಟಿಗೆ ಅಲ್ಲಿನ ಇಷ್ಟು ಸಹ ಇದೆ, ಅದನ್ನು ಸಹ ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಇವಾಗ ನಾವು ಹೋಗ್ತಾ ಇರೋದು ಪಂಬನ್ ಬ್ರಿಡ್ಜ್ಗೆ. ಇವಾಗ let's go. ಜಡಕ ಕುದುರೆ ಹತ್ತಿ ಪ್ಯಾಟೆಗೆ ಗುಮ್ಮ. ಏ ನಮ್ ಧನುಷ್ ಮಂಕ್, ಧನುಷ್ ಮಂಕ್.
ಬನ್ನಿ
ಅಪ್ಪ ಇವ್ರಂತೂ ಮಿಸ್ ಪಾರ್ಟಿ ಅಂದ್ರೆ ಮಿಸ್ ಮಿಸ್ ಆಗೋಯ್ತಾರೆ. ಒಂದೊಂದ್ ಟೈಮಲ್ಲಿ ವಿಡಿಯೋಗಳು ಸಿಗದೇ ಇಲ್ಲ.
ಕ್ಯಾಮ್ರಾ ಕಿತ್ಕೊಂಡಿದ್ದಾರೆ ಆಮೇಲೆ.
ಕ್ಯಾಮ್ರಾ ಕಿತ್ ಓಹೋ ಕಣಪ್ಪ, ವಿಡಿಯೋಗ್ರಫಿ ನಿಂಗೆ ಇಟ್ಕೊಂಡ್ಬಿಟ್ಟು ಕ್ಯಾಮ್ರಾ ಕಿತ್ಕೊಂಡು ಹೋಗ್ಬಿಟ್ಟು ನಾವೇನ್ ಮಾಡೋಣ?
ಲವರ್ ಬಾಯ್
ನಮ್ ಚೇತು ಬೇರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನನಗೆ ತಿಳುವಳಿಕೆ ನೀಡ್ತಾ ಇದ್ದೆ, ನನ್ನ ಕೈನ ಆ ಕಡೆ ಹಾಕ್ಬಿಡ ಫೋನ್ನ ಅಂತ, ಎತ್ಕಿತ್ಕ ಹೋಗ್ಬಿಡ್ತಾರೆ ಅಂತ.
ಮಾಸ್ಟರ್.
ಇಲ್ಲೊಬ್ಬ ಚೇತು ಅವನೇ. ನಮ್ಗಲ್ಲಿ 2 ಸ್ಕ್ವೇರ್ ಇದಾರೆ, C square ಏಕ, C square 1, C square 2. Pamban ಬ್ರಿಡ್ಜ್ಗೆ ಬಂದಿದೀವಿ. ಇವಾಗ ನೋಡೋಣ ಬನ್ನಿ ಪಂಬನ್ ಬ್ರಿಡ್ಜ್ನ. ಓ ಇಲ್ಲೆಲ್ಲ ಪಂಬನ್ ಬ್ರಿಡ್ಜ್ ಇರೋದು, ಆಪೋಸಿಟ್ ಇರೋದು ಪಂಬನ್ ಬ್ರಿಡ್ಜು. ಅಲ್ಲಿಗೂ ಸಹ ಹೋಗ್ಬೇಕು. ಇವಾಗ ನೂತನವಾಗಿ ಪಂಬನ್ ಬ್ರಿಡ್ಜ್ನ ಓಪನ್ ಮಾಡಿದ್ದಾರೆ. ಆದ್ರೆ ನಾವು ನೈಟ್ ಬಂದಿದ್ದು ಅದ್ರಲ್ಲೇನೆ ಬರೋಷ್ಟರಲ್ಲಿ ಟೈಮು ನಮಗೆ ಅರೌಂಡ್ 4:30, 4:45 ಅಷ್ಟೊತ್ತಿಗೆ ಪಂಬನ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದ. ಆ ಟೈಮಲ್ಲಿ ವೀಡಿಯೋ ಮಾಡಿದ್ರೆ ವೇಸ್ಟು, ಅದಕ್ಕೋಸ್ಕರ ನಾನು ಯಾವುದೇ ರೀತಿ ವೀಡಿಯೋ ಮಾಡೋಕೆ ಹೋಗಿರ್ಲಿಲ್ಲ, ಮಲಗಿದೆ ಆರಾಮಾಗಿ. ಆದರೆ ಇವಾಗ ಪಂಬನ್ ಬ್ರಿಡ್ಜ್ದು ವೀಡಿಯೋ ಓಹೋ ಆಗಿತ್ತು ಏನೋ. ಬನ್ನಿ ಇವಾಗ ಪಂಬನ್ ಬ್ರಿಡ್ಜ್ನ ತೋರ್ಸೋಣ. ಇದೇ new Pamban bridge. Back camera on ಮಾಡ್ತೀನಿ, ಬನ್ನಿ ಹೆಂಗಿದೆ ಅಂತ ತೋರಿಸ್ತೀನಿ. This is ನೂತನ ಪಂಬನ್ ಬ್ರಿಡ್ಜು. ಅದ್ದೂರಾಗೈತೆ ಗುರು. ಆದ್ರೂ ಓಲ್ಡ್ ಅಂತೂ ಗೋಲ್ಡು ಹೇಳ್ತೀವಲ್ಲ, ಆ ಥರ ಪಂಬನ್ ಬ್ರಿಡ್ಜು. ಪಂಬನ್ ಬ್ರಿಡ್ಜು ಅಷ್ಟು ದಿನ ಗಂಟ ಬಿಡ್ತಾ ಇರಲಿಲ್ಲ, ಏನಕ್ಕಂದ್ರೆ ಅಷ್ಟೊಂದು ಸೇಫ್ಟಿ ಇರಲಿಲ್ಲ ಅಂದ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಾದ ನಂತರ ರೀಸೆಂಟಾಗಿ ಓಪನ್ ಮಾಡಿರೋದಂದರೆ ನ್ಯೂ ಪಂಬನ್ ಬ್ರಿಡ್ಜ್ನ.
ಹೊಸ ಪಂಬನ್ ಬ್ರಿಡ್ಜ್ನ ಓಪನ್ ಮಾಡಿರೋದು. ಅದರಿಂದ ಟ್ರೈನ್ಗಳು ಇವಾಗ ಆರಾಮಾಗಿ ರಾಮೇಶ್ವರಂಗೆ ಹೋಗ್ತವೆ ಇಲ್ಲಿಂದ. ಏನಾದರೂ ಅದು ಓಪನ್ ಆಗಿರಲಿಲ್ಲ ಅಂದಿದ್ರೆ ಪಕ್ಕ ಓಲ್ಡ್ ಪಂಬನ್ ಬ್ರಿಡ್ಜಲ್ಲಿ ಯಾವುದೇ ರೀತಿ ಟ್ರೈನ್ಗಳನ್ನ ಅಷ್ಟು ಬಿಡ್ತಾ ಇರಲಿಲ್ಲ. ಫುಲ್ಲು ಸ್ಲೋ ಆಗಿ ತಗೊಂಡೋಗ್ಬೇಕಾಗಿತ್ತು. ಏನಕ್ಕಂದರೆ ಅದು ಒಂದ್ಸಲ ಸೈಕ್ಲೋನ್ ಬಂದು ಇದಕ್ಕೂ ಎಫೆಕ್ಟ್ ಆಗಿತ್ತು, ಮತ್ತು ಇದನ್ನು ಸಹ ರೆಡಿ ಮಾಡಿರೋದು. ಅದಕ್ಕೋಸ್ಕರ ಇದಕ್ಕೆ ಅಷ್ಟೊಂದು ಮಾನ್ಯತೆ ಕೊಟ್ಟು ಇದನ್ನ ಅಷ್ಟೊಂದು ಹಾಳು ಮಾಡೋದು ಬೇಡ ಅಂತ ನ್ಯೂ ಆಗಿ ನ್ಯೂ ಪಂಬನ್ ಬ್ರಿಡ್ಜ್ನ ಆರಾಮಾಗಿ ಮಾಡಿದ್ದಾರೆ. ಅದ್ದೂರಿಯಾಗೈತೆ ಗುರು. ಆದ್ರೂ ಅದ್ರ ಮೇಲೆ ಟ್ರೈನಲ್ಲಿ ಹೋದ್ರೇ ಒಂಥರ ಮಜಾ. ನಾವು ಈ ರೋಡ್ ಆಗಿರಲಿಲ್ಲ ಅದಕ್ಕೂ ಮುಂಚೆ, ರೋಡು ಆಗಿದೆ. ಹಾಗೆ ಇವಾಗ ಎರಡು ಪಂಬನ್ ಬ್ರಿಡ್ಜ್ನ ರೈಲ್ವೆ ಟ್ರ್ಯಾಕ್ಗಳು ಆಟೋಮೆಟಿಕ್ಕಾಗಿ ಓಪನ್ ಆಗುವಂಥ ಗೇಟ್ಗಳು. ದೊಡ್ಡ ದೊಡ್ಡ ಶಿಪ್ಗಳು ಬಂದರೆ ಆಟೋಮೆಟಿಕ್ಕಾಗಿ ಅದೇ ಓಪನ್ ಆಗ್ತವೆ. ಏನಾದರೂ ಶಿಪ್ಪು ಬಂದಿದ್ರೆ ಚೆನ್ನಾಗಿರ್ತಿತ್ತು, ನೀಟಾಗಿ ಓಪನ್ ಆಗಿರೋದು ಪಂಬನ್ ಬ್ರಿಡ್ಜು. ಆದರೂ ಪಂಬನ್ ಬ್ರಿಡ್ಜ್ ಅಂತೂ ಅದ್ದೂರಿ ಆಗೈತೆ ಗುರು, ಹೇಳೋ ಮಾತೇ ಇಲ್ಲ. ಟ್ರೈನ್ ಬಂದಿರಂತೂ ಇನ್ನೂ ಚೆನ್ನಾಗಿರೋದು, ಆದರೆ ಟ್ರೈನ್ ಅಂತೂ ಬಂದಿಲ್ಲ. ಯಾವುದಾದ್ರೂ ಒಂದು ಟ್ರೈನ್ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೌಂಡ್ ಬಂದರೆ ಚೆನ್ನಾಗಿರ್ತದೆ. ಒಂದು ದೊಡ್ಡ ಟ್ರೈನ್ ಬಂದರೆ ಅಲ್ಲಿಂದ ಚೆನ್ನಾಗಿ ಕಾಣಿಸುತ್ತೆ, ಅಲ್ಲಿವರೆಗೂ ಹೋಗೋದು. ಶಾರ್ಟ್ ಮಾತ್ರ ಅದ್ದೂರಿಯಾಗಿ ತೆಗಿಬೋದು ಆ ಶಾರ್ಟ್ನ. ಯಾವುದಾದ್ರೂ ಒಂದು ಏನಾದರೂ ದೊಡ್ಡ ಶಿಪ್ಪು ಬತ್ತು ಅಂದರೆ ಆರಾಮಾಗಿ ಎರಡು ಓಪನ್ ಆಗುತ್ತೆ. ಆದರೆ ನಮ್ಗೆ ಅದೃಷ್ಟ ಇಲ್ಲ, ಯಾವ ಟೈಮಲ್ಲಿ ಅದು ಓಪನ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ನೋಡೋಣ. ಹೇಳಿದ್ದು ಹೇಳಿದ್ದು ಟ್ರೈನ್ ಬಂದೇ ಬಿಡ್ತು. ಅಲ್ಲಿ ಟ್ರೈನ್ ಬತ್ತಾ ಏನೋ ಗುರು ಒಂಥರ. ಪಂಬನ್ ಬ್ರಿಡ್ಜ್ ಹತ್ರ ಎಲ್ಲರೂ ಫೋಟೋಶೂಟ್ನ ಮುಗಿಸಿ ಇವಾಗ ಹೊರಡ್ತಾ ಇದ್ದೀವಿ ಧನುಷ್ಕೋಟಿಗೆ. ಧನುಷ್ಕೋಟಿಗೆ 5 ಗಂಟೆಗೆ ವೆಹಿಕಲ್ಗಳು ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಧನುಷ್ಕೋಟಿಲೇ ಮೇಯ್ನ್ ಇರೋದು, ನಮಗೆ ಅದೇನೇ ಮೇನು ನೋಡಬೇಕಾಗಿರೋಂಥ ಮೇಯ್ನ್ ಪ್ಲೇಸು. ಅದಕ್ಕೋಸ್ಕರ ಇಂಡಿಯಾದ ಲಾಸ್ಟ್ ರೋಡು ಅದೇ ಮೇಯ್ನ್ ಬೇಕಾಗಿರೋದು. ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದ್ದೀವಿ. ಏನು ಅಭಿಷೇಕ್, ಏನೋ ಹಿಂಗೆ ಹಿಂಗೆ ಅಲ್ಲಾಡಿಸ್ತಿದ್ಯಾ, ಏನು ಹೇಳೋ ಹೇಳೋ ಅಭಿಷೇಕ್ ಏನಾದ್ರೂ?
ನಮ್ಮ ಅಭಿಷೇಕ್ನ ಮಾತಾಡ್ಸೋಣ ಇರಿ. ಹೇಳು ಅಭಿಷೇಕ್, ಏನು ಅಭಿಷೇಕ್, ಏನು ಹೇಳು?
ಏನಿಲ್ಲ.
ಏನಿಲ್ವ ಅಂತ ನಮ್ಮ ಅಭಿಷೇಕ್ದು. ಬನ್ನಿ ಬನ್ನಿ, ಧನುಷ್ಕೋಟಿಲಿ ಮಾತಾಡ್ಸೋಣ ಎಲ್ಲಾರನ್ನೂ. ಎಲ್ಲಾನು ಕುಣಿಸ್ಬಿಟ್ಟು ಧನುಷ್ಕೋಟಿಲಿ ಆರಾಮಾಗಿ ಮಾತಾಡ್ಸೋಣ. ಬನ್ನಿ ಬನ್ನಿ ಬನ್ನಿ, ಎಲ್ಲಾರು ಎತ್ತಿ ಬೇಗ.
ಬಸ್ಸು ನಮ್ಮ ಟ್ರೈನ್ ಬೆಳಗ್ಗೆ ಇದ್ರ ಮೇಲೆ ಬತ್ತಾ?
ಹಾಂ ಹಾಂ, ಅದ್ರ ಮೇಲೆ ಬತ್ತು. ಆ ಕತ್ಲೆ ಆಗೋಗಿತ್ತು, ನೋಡೋಕೆ ಆಗಿರ್ಲಿಲ್ವಲ್ಲ. ಆ ಕಡೆ ಬತ್ತು. ಒಂದು ಸ್ವಲ್ಪ ಇನ್ನೊಂದು ಮುಕ್ಕಾಲು ಗಂಟೆ ಲೇಟಾಗಿ ಬಂದಿದೆ. ಆರಾಮಾಗಿ ನಾವು ಪಂಬನ್ ಬ್ರಿಡ್ಜ್ ನೋಡ್ಬೋದಿತ್ತು. ಪಂಬನ್ ಬ್ರಿಡ್ಜ್ನ ನೋಡಿದ್ರೆ ಅಂದ್ರೆ ಪಂಬನ್ ಬ್ರಿಡ್ಜ್ ಮೇಲೆ ಹೋದ್ರೆ ಒಂಥರ ಖುಷಿ ಆ ಟ್ರೈನಲ್ಲಿ ಹೋಗ್ಬೇಕಾರೆ, ಅದಕ್ಕೋಸ್ಕರ. ಹಾ, ಧನುಷ್ ಬಂಗ್ ಮಾತಾಡಿ ಇವಾಗ.
ಒಂದ್ ಡೈ ಹೊಡೆದ್ವಿ.
ನೋಡಿ ನಮ್ ಪಕ್ಕನೆ ಕುತ್ಕೊಬಿಟ್ಟಿದ್ರ. ಹೇಳಿ ಹೇಳಿ ಇವಾಗ ಹೆಂಗಿತ್ತು
ಒಂದು ನಿಮ್ ಲವ್ ಲೈಫ್ ಹೆಂಗ್ ನಡೀತಾ ಇದೆ?
ಚೆನ್ನಾಗಿತ್ತು.
ಹೆಂಗಿದೆ?
ಅದೆಲ್ಲ ಪರ್ಸನಲ್ ಯಾಕೆ ಮೇಂಟೈನ್ ಮಾಡ್ತಾ ಇದೀರಾ?
ಹಾ,
ಟಿಪ್ಸ್ ಕೊಡಿ.
ಹೇಳೋದೇ ಇಲ್ವಲ್ಲ.
ನಿಮ್ ಲೈಫ್ ನ ನೀವ್ ಹೆಂಗ್ ಮೇಂಟೈನ್ ಮಾಡ್ತಿದ್ರೆ ನಮ್ ಲೈಫ್ ಹಂಗೆ ನಾವು ಮೇಂಟೈನ್ ಮಾಡ್ತಾ ಇದೀವಿ.
ಹಾಕುದ್ರೆ ನೋಡಿ.
ಹೆಂಗೆ ಹೆಂಗೆ ಕೌಂಟ್ರುಗಳು, ನಮ್ಮ ಅಭಿಷೇಕ ಕೌಂಟ್ರುಗಳನ್ನ ಹೆಂಗ್ ಕೊಡೋದು ಅಂದ್ರೆ ನೋಡ್ ಕಲಿಬೇಕು.
ಯಾರು ಬಿಡಲ್ಲ ಬಿಡಿ, ಯಾರು ಬಿಡಲ್ಲ ಬಿಡಿ.
ಏನು ಕೇಳಿಸ್ತೀರ ಅನ್ಕೋತೀನಿ, ಏನು ಕೇಳಿ ಮೈಕ್ ಅವನ ಹತ್ರ ಇಲ್ವಲ್ಲ.
ಮೊಬೈಲ್
ಹೇಳಮ್ಮ ಮೈಕ್ ಕೊಟ್ಟು. ಹೇಳು ಹೇಳು, ಇವಾಗ ಮಾತಾಡೋ ಅವ್ನಿಗೆ ಹೇಳು.
ಚೆನ್ನಾಗಿತ್ತು, ಎಲ್ಲ ಫೋಟೋ ಶೂಟ್ ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು.
ಓ ಅಷ್ಟೇ, ಅದೇನೋ ಅವನಿಗೆ ಬೈತದಲ್ಲ, ಅದ್ನ ಹೇಳ್ಬೇಕು ತಾನೆ.
ಅವ್ರ ಲೈಫ್ ಹೆಂಗ್ ನಡೀತಿದೆ ಮೇಂಟೈನ್ ಮಾಡ್ತಿದಾರೋ ನಮ್ ಲೈಫ್ ಹಂಗೆ ಮೇಂಟೈನ್ ಮಾಡ್ತಾ ಇದೀವಿ. 10ನೇ ತಾರೀಕು ಆದ್ಮೇಲೆ ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ. ಇನ್ನುವೆ
10ನೇ ತಾರೀಕು ಯಾರು ಮರಿಬೇಡಿ ಅಂತ ಹೇಳ್ಬಿಡು.
ನಾವೇನು ಹೇಳಿರ್ಲಿಲ್ಲಪ್ಪ 10ನೇ ತಾರೀಕು.
ನೀವು ಶುರು ಮಾಡಿದ್ರೆ ನಾನು ಹೇಳಿದ್ದು.
ಅದಕ್ಕೂ ಅದಕ್ಕೂ ಸಿಂಕ್ ಆಯ್ತು, ಏನು ಮಾಡಕ್ಕಾಗಲ್ಲ.
10ನೇ ತಾರೀಕು ಯಾರ
10ನೇ ತಾರೀಕು ಬೆಳಗೊಳದವರು ನುಗ್ಬಿಡಿ ಎಲ್ಲ.
ಇದ್ರೆ ಎಲ್ಲ.